ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಆಗಸ್ಟ್ 6, 1945 ಹಿರೋಶಿಮಾದ ಮೇಲೆ ಅಮೆರಿಕ ಮಾಡಿದ ಅಟಾಮಿಕ್ ಬಾಂಬ್ ಅಟ್ಯಾಕ್. ಆಗಸ್ಟ್ 9, 1945 ನಾಗಸಾಕಿ ಮೇಲೆ ಮತ್ತೊಂದು ಬಾಂಬ್ ಅಟ್ಯಾಕ್. ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಜಪಾನ್ ಮೇಲೆ ನಡೆದ ಈ ಬಾಂಬ್ ಅಟ್ಯಾಕ್ ಅನ್ನ ಇಡೀ ಜಗತ್ತು ಇಂದಿಗೂ ಮರೆತಿಲ್ಲ. ಜಪಾನ್ ಅಂತೂ ಈ ಅಟ್ಯಾಕ್ನಿಂದ ಪೂರ್ಣ ಪ್ರಮಾಣದಲ್ಲಿ ಚೇತರಿಸಿಕೊಳ್ಳೋಕೆ ಇಂದಿಗೂ ಸಾಧ್ಯವಾಗ್ತಿಲ್ಲ. ಆದ್ರೀಗ ಅದಕ್ಕಿಂತ ಅತಿ ದೊಡ್ಡ ಅಟ್ಯಾಕ್ ನಿತ್ಯ ನಡೀತಿದೆ. ಆ ಅಟ್ಯಾಕ್ ನಡೀತಿರೋದು ಬಾಂಬ್ ಬಂದೂಕಿನಿಂದಲ್ಲ, ಪ್ರತಿಯೊಬ್ಬರ ಕೈಯಲ್ಲಿರೋ ಮೊಬೈಲ್ನಿಂದ. ಹೌದು ಸ್ನೇಹಿತರೆ, ನಾವು ಬಳಸೋ ಮೊಬೈಲ್ಗಳು ನಮಗೆ ಗೊತ್ತಿಲ್ಲದೆ ಅತಿ ದೊಡ್ಡ ಯುದ್ಧಕ್ಕೆ ಅಸ್ತ್ರಗಳಾಗಿವೆ. ನಮ್ಮ ಕೈಯಲ್ಲಿರೋ ಮೊಬೈಲ್ಗಳಿಂದ ನಡೆಯೋ ಯುದ್ಧ ಎಂತಹದ್ದು ಗೊತ್ತಾ? ಅದುವೇ ಹಗಲು ರಾತ್ರಿ ನಾವು ದುಡಿದು ಕೂಡಿಟ್ಟಿರೋ ಹಣವನ್ನೇ ಸದ್ದಿಲ್ಲದೆ ಒಂದೇ ಒಂದು ಕ್ಲಿಕ್ ನಲ್ಲಿ ಮಂಗಮಾಯ ಮಾಡ್ತಿರೋ cyber ಕಳ್ಳರ ಬಿಗ್ ಅಟ್ಯಾಕ್. ಇಷ್ಟಕ್ಕೂ ಈ cyber ಕಳ್ಳರು ಯಾವೆಲ್ಲ ರೀತಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಜನರ ಹಣವನ್ನ ದೋಚಿಸಿದ್ದಾರೆ, ಜನ ಹೇಗೆಲ್ಲ ಈ cyber ವಂಚನೆಗೆ ಬಲಿಯಾಗ್ತಿದ್ದಾರೆ ಎನ್ನುವ ಬಗ್ಗೆ ಕಂಪ್ಲೀಟ್ ವಿವರ ಇವತ್ತು ನಿಮ್ಮ ಮುಂದೆ ನಾವಿಡ್ತಾ ಇದ್ದೀವಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆ Facebook ನಲ್ಲಿ Anveshane ಪೇಜ್ನ ಲೈಕ್ ಅಂಡ್ ಫಾಲೋ ಮಾಡಿ. ಆತ ಬೆಂಗಳೂರಿನ ವೈಟ್ ಫೀಲ್ಡ್ ನಲ್ಲಿ ವಾಸ ಮಾಡ್ತಿರೋ ಟೆಕ್ಕಿ. ಈತ ಒಂದು ಹೊಸ ಸಿಮ್ ಖರೀದಿ ಮಾಡ್ದ. ಹೀಗೆ ಸಿಮ್ ಖರೀದಿ ಮಾಡಿದ್ದ ಟೆಕ್ಕಿಗೆ ಒಂದು ಸರ್ಪ್ರೈಸ್ ಪಾರ್ಸಲ್ ಬಂತು. ಆ ಪಾರ್ಸಲ್ ನಲ್ಲಿ ಒಂದು ಬ್ರಾಂಡೆಡ್ ಮೊಬೈಲ್ ಇತ್ತು. ಲಕ್ಕಿ ಡ್ರಾ ನಲ್ಲಿ ಬಹುಮಾನವಾಗಿ ಈ ಫೋನ್ ಗೆದ್ದಿದ್ದೀರಾ ಎನ್ನುವ ಮೆಸೇಜ್ ಕೂಡ ಆ ಪಾರ್ಸಲ್ ನಲ್ಲಿ ಬಂದಿತ್ತು. ಇನ್ನು ಆ ಮೊಬೈಲ್ ನೋಡಿದ ಟೆಕ್ಕಿ ಫುಲ್ ಖುಷಿಯಾಗಿ ತಾನು ಖರೀದಿಸಿದ್ದ ಸಿಮ್ ಅನ್ನ ಅದಕ್ಕೆ ಹಾಕಿದ, ಸೆಟ್ಟಿಂಗ್ಸ್ ಕೂಡ ಮಾಡ್ದ. ಅಷ್ಟೊತ್ತಿಗೆ ಆ ಟೆಕ್ಕಿಯ ಎಲ್ಲಾ ಪರ್ಸನಲ್ ಡಾಟಾ ಹ್ಯಾಕ್ ಆಗಿ ಹೋಯ್ತು. ಅಷ್ಟೇ ಅಲ್ಲ, ಆ ಟೆಕ್ಕಿಯ ಅಕೌಂಟ್ ನಲ್ಲಿದ್ದ 2,80,00,000 ಹಣ cyber ವಂಚಕರ ಪಾಲಾಯ್ತು. ಇನ್ನು ಈ ಟೆಕ್ಕಿಗೆ ಇಂತಹ ವಂಚನೆ ಮಾಡಿದ್ದು ಕೂಡ ವಿದೇಶದಿಂದ. ಇದೇ ಕಾರಣಕ್ಕೆ ಈ cyber ಫ್ರಾಡ್ ಪ್ರಕರಣದಲ್ಲಿ ವಂಚಕರನ್ನ ಕಂಡು ಹಿಡಿಯೋಕೆ ಪೊಲೀಸರಿಗೂ ಸಾಧ್ಯವಾಗಲಿಲ್ಲ. ವಿಜಯ್ ಕುಮಾರ್ ಎನ್ನುವ ಬೆಂಗಳೂರಿನ ಟೆಕ್ಕಿಗೆ ಒಂದಿನ ದಿಢೀರಂತ ಫೋನ್ ಕಾಲ್ ಬಂತು. ನಾವು ಇಡಿಯಿಂದ ಫೋನ್ ಮಾಡ್ತಾ ಇದ್ದೀವಿ, ಮನಿ ಲಾಂಡ್ರಿಂಗ್ ಪ್ರಕರಣದಲ್ಲಿ ನಿಮ್ಮ ಆಧಾರ್ ಕಾರ್ಡ್ ದಾಖಲಾತಿಗಳು ಸಿಕ್ಕಿವೆ, ಈ ಬಗ್ಗೆ ನೀವು ಸರಿಯಾದ ಸಮಜಾಯಿಷಿ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿದ್ರು. ಅಲ್ಲದೆ ವಿಜಯ್ ಕುಮಾರ್ ಅವರಿಂದ Aadhaar card, PAN card, KYC ದಾಖಲೆಗಳನ್ನ ಕೂಡ ಫೋನ್ ಮಾಡಿದವರು ಪಡೆದುಕೊಂಡಿದ್ರು.
ಹೀಗೆ ಇಡಿಯಿಂದ ಫೋನ್ ಬಂದ ಕೂಡಲೇ ತಬ್ಬಿಬ್ಬಾದ ವಿಜಯ್ ಕುಮಾರ್ ತನ್ನ ಬಳಿ ಇರುವ ಎಲ್ಲಾ ಶೇರ್ಸ್ಗಳ ಬಗ್ಗೆ ಮಾಹಿತಿ ನೀಡಿದ್ರು. ತಾನು ಕೆಲಸ ಮಾಡ್ತಿದ್ದ ಕಂಪನಿ 50 ಲಕ್ಷ ರೂಪಾಯಿ ಮೌಲ್ಯದ ಶೇರ್ಸ್ ನೀಡಿದೆ. ಅಮೆರಿಕಾದ ಆ ಶೇರಿನ ಪ್ರಸ್ತುತ ಮೌಲ್ಯ ಭಾರತದಲ್ಲಿ 12 ಕೋಟಿ ಇದೆ ಅಂತ ಹೇಳಿದ್ರು. ಆದ್ರೂ ವಿಜಯ್ ಕುಮಾರ್ಗೆ ಬೇರೆ ಬೇರೆ ಫೋನ್ ನಂಬರ್ಗಳಿಂದ ಕಾಲ್ ಮಾಡಿ ಕಿರುಕುಳ ಕೊಡೋಕೆ ಶುರು ಮಾಡಿದ್ರು. ನಾವು ಕೇಳಿದಷ್ಟು ಹಣ ಕೊಟ್ರೆ ನಿನ್ನನ್ನ ಬಚಾವ್ ಮಾಡ್ತೀವಿ ಅಂತ ಹೇಳ್ಕೊಂಡ್ ಬಂದ್ರು. ಹೀಗೆ ಕಿರುಕುಳಕ್ಕೆ ಬೇಸತ್ತ ವಿಜಯ್ ಕುಮಾರ್ ಕಳೆದ ಒಂದು ತಿಂಗಳಿಂದ ಹಲವು ಬಾರಿ ಫೋನ್ ಮಾಡಿ ಇಡಿ ಅಧಿಕಾರಿಗಳು ಅಂತ ಹೇಳಿದವರ ಬೇರೆ ಬೇರೆ ಅಕೌಂಟ್ಗಳಿಗೆ 11 ಕೋಟಿವರೆಗೂ ಹಣವನ್ನ ವರ್ಗಾವಣೆ ಮಾಡಿದ್ರು. ಆದ್ರೆ ಹೀಗೆ ಹಣ ವರ್ಗಾವಣೆ ಮಾಡಿದ ನಂತರ ದಿಢೀರಂತ ಇಡಿ ಅಧಿಕಾರಿಗಳಂತೆ ಕಾಲ್ ಮಾಡಿದವರ ಫೋನ್ ಸ್ವಿಚ್ ಆಫ್ ಆಗಿತ್ತು. ಆಗ ವಿಜಯ್ ಕುಮಾರ್ಗೆ ಅನುಮಾನ ಬಂದು ಪೊಲೀಸರಿಗೆ ದೂರು ನೀಡಿದ್ರು. ಹೀಗೆ ದೂರು ನೀಡಿದ ಮೇಲೆ ಗೊತ್ತಾಯ್ತು, ವಿಜಯ್ ಕುಮಾರ್ಗೆ ಫೋನ್ ಮಾಡಿದ್ದು ಇಡಿ ಅಧಿಕಾರಿಗಳು ಅಲ್ಲ, ಅವರು ಪ್ರೊಫೆಷನಲ್ cyber ವಂಚಕರು ಅಂತ. ಇನ್ನು ಪೊಲೀಸರು ಈ ಪ್ರಕರಣವನ್ನ ತನಿಖೆ ಮಾಡೋಕೆ ಶುರು ಮಾಡಿದ್ರು. ಆಗ ಗುಜರಾತ್ ರಾಜ್ಯದ ಸೂರತ್ನಲ್ಲಿರೋ ಚಿನ್ನದ ವ್ಯಾಪಾರಿಯೊಬ್ಬರ ಖಾತೆಗೆ 7.5 ಕೋಟಿ ಹಣ cyber ವಂಚಕರ ಅಕೌಂಟ್ನಿಂದ ವರ್ಗಾವಣೆ ಆಗಿದ್ದು ಗೊತ್ತಾಯಿತು. ಆ ಚಿನ್ನದ ವ್ಯಾಪಾರಿಯನ್ನ ಪತ್ತೆ ಮಾಡಿ ವಿಚಾರಣೆ ನಡೆಸಿದಾಗ cyber ವಂಚಕರು ವಿಜಯ್ ಕುಮಾರ್ನಿಂದ ಪಡೆದಿದ್ದ ಹಣದಲ್ಲಿ ಚಿನ್ನ ಖರೀದಿ ಮಾಡಿದ್ದಾರೆ ಎನ್ನುವುದು ಖಾತ್ರಿಯಾಯಿತು. ಅಲ್ಲಿಂದ ಅವರ ಕಂಪ್ಲೀಟ್ ವಿವರ ಪಡೆದ ಪೊಲೀಸರು ಕೊನೆಗೆ cyber ವಂಚಕರಾದ ಕರಣ್, ತರುಣ್ ನಟಾನಿ ಹಾಗೂ ಧವಲ್ ಶಾರನ್ನು ಬಂಧಿಸಿದ್ರು. ದೇಶದಲ್ಲಿ ಮತ್ತೊಂದು ಮೆಗಾ cyber attack ಕೂಡ ಇತ್ತೀಚೆಗೆ ಸದ್ದು ಮಾಡ್ತಾ ಇದೆ. ಅದುವೇ ಡಿಜಿಟಲ್ ವೆಡ್ಡಿಂಗ್ ಇನ್ವಿಟೇಷನ್. ಮೊದಲಿಗೆ ಒಂದು ಅನ್ನೋನ್ ನಂಬರ್ನಿಂದ ವಾಟ್ಸ್ಆಪ್ಗೆ ಮದುವೆ ಆಮಂತ್ರಣದ ಮೆಸೇಜ್ ಬರುತ್ತೆ. ಹಾಗೆ ಬರುವ ಮೆಸೇಜ್ ನಲ್ಲಿ APK file ಒಂದಿರುತ್ತೆ. ಆ ಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಫೋನ್ಗೆ ವೈರಸ್ ಅಟ್ಯಾಕ್ ಆಗುತ್ತೆ. ಕೂಡಲೇ ಫೋನ್ ನಲ್ಲಿರೋ ಎಲ್ಲಾ ಡಾಟಾ ಕೂಡ cyber ವಂಚಕರ ಪಾಲಾಗುತ್ತೆ. ಆ ಡಾಟಾ ಬಳಸಿ ಬ್ಯಾಂಕ್ ಖಾತೆಯಲ್ಲಿರೋ ಎಲ್ಲಾ ಹಣವನ್ನ ಕ್ಷಣಾರ್ಧದಲ್ಲಿ ದೋಚಿ ಬ್ಯಾಂಕ್ ಬ್ಯಾಲೆನ್ಸ್ ನ ಝೀರೋ ಮಾಡಿಬಿಡ್ತಾರೆ. ಇಂತಹ ಒಂದು ಪ್ರಕರಣವನ್ನ ಹಿಮಾಚಲ ಪ್ರದೇಶದ ಪೊಲೀಸರು ಬೆಳಕಿಗೆ ತಂದಿದ್ದಾರೆ. ಹೀಗೆ ಹೊಸ ಹೊಸ ಮಾರ್ಗಗಳನ್ನ ಈ cyber ವಂಚಕರು ಕಂಡುಕೊಂಡಿದ್ದಾರೆ. ಹಾಗಾಗಿ ಜನರು ಸದ್ಯ ಎಚ್ಚೆತ್ತುಕೊಳ್ಳಬೇಕಿದೆ. ಗೊತ್ತಿಲ್ಲದ ನಂಬರ್ಗಳಿಂದ ಬರುವ ಯಾವುದೇ ಲಿಂಕ್ಗಳನ್ನ ಕ್ಲಿಕ್ ಮಾಡಬೇಡಿ. OTP ಹಾಗೂ ಪಾಸ್ವರ್ಡ್ಗಳನ್ನ ಅಪ್ಪಿತಪ್ಪಿಯೂ ಯಾರಿಗೂ ಶೇರ್ ಮಾಡಬೇಡಿ. ಫ್ರೀಯಾಗಿ ಬಂದ ಮೊಬೈಲ್ಗಳನ್ನ ಬಳಸಬೇಡಿ. ಫೋನ್ ಮಾಡಿ ನಾವು ಇಡಿ ಆಫೀಸರ್ಸ್ ಇಲ್ವೇ ಕಸ್ಟಮ್ ಆಫೀಸರ್ಸ್ ಅಂತ ಹೇಳಿ ಧಮಕಿ ಹಾಕಿದ್ರೆ ಹೆದರದೆ ಕೂಡಲೇ ಪೊಲೀಸ್ ಕಂಪ್ಲೇಂಟ್ ಮಾಡಿ. ಇಷ್ಟು ಮಾಡಿದ್ರೆ ಸಾಕು, ನಿಮ್ಮ ಹಣ ಫುಲ್ ಸೇಫ್. ಇಲ್ದೆ ಹೋದ್ರೆ ನಿಮ್ಮ ಕಷ್ಟಾರ್ಜಿತ cyber ಕಳ್ಳರ ಆಹಾರವಾಗೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತಾ ಈ ಸ್ಟೋರಿ ಮುಗಿಸ್ತಿದ್ದೇವೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.